ಅಭ್ಯರ್ಥಿಗಳ ಪರ ಪುತ್ರಿಯರ ಪ್ರಚಾರ. ಸಾಗರ ಸೊರಬದಲ್ಲಿ ಅಪ್ಪನಿಗೆ ಮಕ್ಕಳ ಸಾಥ್, ಮಹಿಳಾ ಮತದಾರರ ಮನವೊಲಿಸಲು ಯತ್ನ. ರಾಜ್ಯದಲ್ಲಿ ಸರಿಸುಮಾರು 6-7 ತಿಂಗಳ ಹಿಂದೆ ಸಣ್ಣಗೆ ಶುರುವಾಗಿದ್ದ ಚುನಾವಣಾ ಕಾವು ಈಗ ಸುಡ್ತಾ ಇದೆ. ಕರ್ನಾಟಕದ ಮುಂದಿನ 5 ವರ್ಷಗಳ ಭವಿಷ್ಯವನ್ನ ಕರ್ನಾಟಕದ ಮತದಾರರು ಇನ್ನು ಕೆಲ ದಿನಗಳಲ್ಲಿ ನಿರ್ಧಾರ ಮಾಡಲಿದ್ದಾರೆ. ಅಂತಿಮ ಹಂತದ ಮತಬೇಟೆಯಲ್ಲಿ ಅಭ್ಯರ್ಥಿಗಳು ತೊಡಗಿಕೊಂಡಿದ್ದಾರೆ. ಮತದಾರರ ಮನಗೆಲ್ಲಲು ನಾನಾ ಕಸರತ್ತುಗಳನ್ನು ನಡೆಸುತ್ತಿದ್ದಾರೆ. ಪಕ್ಷದ ಸ್ಟಾರ್ ಪ್ರಚಾರಕರನ್ನ ಕರೆಸಿ ಪ್ರಚಾರ ಮಾಡಿಸ್ತಾ ಇದ್ದಾರೆ. ಇನ್ನು ಕೆಲವರು ಸಿನಿಮಾ ಸ್ಟಾರ್ಗಳ ಮೊರೆ ಹೋಗಿದ್ದು, ನಟ ನಟಿಯರು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡ್ತಿದ್ದಾರೆ. ರೋಡ್ ಶೋ, ರ್ಯಾಲಿ, ಸಭೆ ಸಮಾರಂಭಗಳು ಬಿರುಸಾಗಿ ನಡೀತಾ ಇದೆ. ಇಷ್ಟು ಸಾಲದು ಎಂಬಂತೆ ಅಭ್ಯರ್ಥಿಗಳ ಕುಟುಂಬದವರ ಮನೆಯವರು ಪ್ರಚಾರಕ್ಕೆ ಇಳಿದಿದ್ದಾರೆ. ಕ್ಷೇತ್ರದ ಮತದಾರರ ಬಳಿ ತೆರಳಿ ತಮ್ಮವರನ್ನ ಗೆಲ್ಲಿಸುವಂತೆ ಮನವಿ ಮಾಡ್ತಿದ್ದಾರೆ. ಅಂತೆಯೇ ಸಾಗರ ಹಾಗೂ ಸೊರಬದಲ್ಲಿ ಅಭ್ಯರ್ಥಿಗಳ ಪುತ್ರಿಯರ ಪ್ರಚಾರ ಕಾರ್ಯ ಜೋರಾಗಿ ನಡೀತಾ ಇದೆ. ಬೇಳೂರು ಗೋಪಾಲಕೃಷ್ಣ ಪರ ಪ್ರಚಾರಕ್ಕೆ ಇಳಿದ ಮೇಘಾ ಬೇಳೂರು. ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿನ ಫೈಟ್ ನಡೀತಾ ಇದೆ. ಹಿಂದೆ ಸ್ನೇಹಿತರಾಗಿದ್ದ ಹರತಾಳು ಹಾಲಪ್ಪ ಹಾಗೂ ಬೇಳೂರು ಗೋಪಾಲಕೃಷ್ಣ ಈಗ ಪರಸ್ಪರ ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಇಬ್ಬರು ಕ್ಷೇತ್ರದ ಪ್ರತಿಯೊಂದು ಹಳ್ಳಿಗೂ ಭೇಟಿ ನೀಡ್ತಾ ಇದ್ದು ಮತದಾರರ ಮನವೊಲಿಸುವ ಯತ್ನದಲ್ಲಿ ತೊಡಗಿದ್ದಾರೆ. ಹೊಸನಗರ, ರಿಪ್ಪನ್ಪೇಟೆ ಹಾಗೂ ಅನಂತಪುರದಲ್ಲಿ ಬೇಳೂರು ಗೋಪಾಲಕೃಷ್ಣ ಪರವಾಗಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಭರ್ಜರಿ ಪ್ರಚಾರ ಮಾಡಿದ್ದಾರೆ. ಇದೀಗ ಬೇಳೂರು ಪರವಾಗಿ ಪ್ರಚಾರ ಮಾಡಲು ಅವರ ಪುತ್ರಿ ಮೇಘಾ ಬೇಳೂರು ಕೂಡ ಅಖಾಡ ಪ್ರವೇಶ ಮಾಡಿದ್ದಾರೆ. ಬುಧವಾರ ಅನಂತಪುರದಲ್ಲಿ ಬೇಳೂರು ಗೋಪಾಲಕೃಷ್ಣ ಪರವಾಗಿ ಪ್ರಚಾರ ಮಾಡಿದ್ರು. ಜನರ ಪ್ರೀತಿಯನ್ನ ಕಂಡು ಭಾವುಕರಾದ ಮೇಘಾ ಕಣ್ಣೀರು ಹಾಕಿದ್ರು. ಈ ವೇಳೆ ಜನರೇ ಆಕೆಯನ್ನ ಸಮಾಧಾನಪಡಿಸಿದ್ರು.
ಶಿವಾರ್ಪಣ ಪರಮಾತ್ಮ ಲಕ್ಷ್ಮೀ ಸ್ವಾಮಿ ಕಾಪಾಡಲಿ, ಒಳ್ಳೇದು ಮಾಡಿ. ಶಿವಾರ್ಪಣ. ನಾವು ಎಲ್ಲರೂ ನಿಮ್ಮ ಕಡೆ ಕಣ್ಣಾಕಿ ನಿಮ್ಮ ಬೆನ್ಬದಿ ನಾವು ಇದು ಸತ್ಯ ಮಾತು, ಸುಳ್ಳಂತೂ ಹೇಳಲ್ಲ. ಆಯ್ತಾ? ನಾವು ಹಿಂದೊಂದು ಮುಂದೆ ಹೇಳಕ್ ರೆಡಿ ಇಲ್ಲ.
ಹಾ ಹಾ.
ಅಳ್ಬೇಡ ಯಾಕವ್ವ?
ಇದು ಪ್ಲಾನ್ ಆಗಿಲ್ಲ, ಸಡನ್ ಆಗಿ ಬಂದ್ರ.
ಇದು ಸಡನ್ ಆಗಿ ಕೇಳಪ್ಪ
ಯಾಕೆ ಬಂತ? ಅಳ್ಬೇಡಮ್ಮ, ಅಳ್ಬೇಡಮ್ಮ.
ಹನುಮಂತಣ್ಣ, ಇದು ಸಡನ್ ನಮ್ಮನೆಗೆ ಬಂದ್ರು.
ಹಾ, ಅಳ್ಬೇಡ್ರಿ.
ನಮ್ಮನೆಗೆ ಬಂದಾಗ ಫೋನ್ ಮಾಡಿದ್ವಿ, ಎಲ್ಲ ಇಲ್ಲೇ ಬಂದ್ರು ಅಷ್ಟೇನೆ.
ಇರ್ಲಿ ಇರ್ಲಿ,
ಇದು ನಮ್ಮವ್ರ ಮನೆನೂ ಸಹಿಯಲ್ಲ, ಏನ್ ಬೇರೆನಾ?
ಹ.
ಅಳ್ಬೇಡ್ರಿ.
ಅಲ್ಲ, ಒಬ್ಬೊಬ್ರಿಗೆ ಇರುತ್ತೆ.
ನಾನು ಹೇಳಿದೆ ಮಾತು
ಅದೇ ಅಲ್ಲ, ನಮ್ಮವ್ರದ್ದು ಸಹಿಲ್ಲ. ಅಲ್ಲೇನ್ ಇಲ್ಲೇನು.
ಕಾಗೋಡಿಗೆ ಕೂಡ ಹೇಳಿದ ಮಾತು ಇದೆ. ನಾನು ಕಾಗೋಡಿಗೆ ಬಿಟ್ಟಿಲ್ಲ, ಹೇಳಿದ್ದೀನಿ. ದೇವಸ್ಥಾನದಲ್ಲಿ ಹೇಳಿದ್ದೀನಿ, ನೀವು ಗೆಲ್ತೀರಿ, ದೇವ್ರು ನಿಮಗೆ ಒಳ್ಳೇದು ಮಾಡ್ತಾನೆ. ಈ ಸರಿ ಇಂತಿಂಥ ಕೆಲಸ ಹಿಂಗೆ ಮಾಡಿದ್ರೆ ನೀವು ತಪ್ಪು ಮಾಡಿದ್ರೆ ಅವು ಈಗ ಗೆಲ್ತೀರಿ ಅಂತ ಹೇಳಿದ್ದು ಹೌದು. ಆ ಸ್ವಾಮಿ ಆಶೀರ್ವಾದ, ಮಂಜುನಾಥ ಸ್ವಾಮಿ ಆಶೀರ್ವಾದ ನಿಮ್ಮನ್ನು ಒಳ್ಳೇದು ಮಾಡಲಿ. ನಾನು ಬೇಡ್ತೀನಿ, ನನ್ನ ಕೈ ಆದ ಕೆಲಸ ನಾನು ಮಾಡ್ತೀನಿ. ಸುಳ್ಳು ಅಂತ ಹೇಳಿ ನಾನು ವಯಸ್ಸಾಗಿರ್ಬೋದು, ಏನಾಗಿರ್ಬೋದು, ಅಳಬಾರ್ದು. ನನ್ನ ಮಗಳ ತಂಗಿ ಆಯ್ತು, ನನಗೆ ಹೊಟ್ಟೆ ಉರಿತೆ.
ನಮ್ಮ ಅಪ್ಪನ ಹಾಗೆ ನಂಗೂ ದುಃಖ ಜಾಸ್ತಿ.
ನನ್ನ ದುಃಖ ಹಂಗೆ ಕಣವ.
ನಾನ್ ಕೇಳೋದಿಷ್ಟೇ, ಒಳ್ಳೆ ವ್ಯಕ್ತಿ ಬರ್ತಾರೆ. ನಮ್ಮ ತಂದೆ ಏನು ಅಂತ ನಿಮಗೆ ಗೊತ್ತು, ಅವರೊಬ್ಬ ಒಳ್ಳೆ ಮನುಷ್ಯ. ನಿಮ್ಮೆಲ್ಲರ ಜೊತೆ ಅಧಿಕಾರ ಇಲ್ದಿದ್ರು ಇದ್ದಾರೆ. ಅವ್ರನ್ನ ಗೆಲ್ಲಿಸ್ಕೊಡಿ. ನಿಮ್ ಕೈ ಯಾವತ್ತೂ ಬಿಡಲ್ಲ. ಅಧಿಕಾರ ಇಲ್ದಿದ್ರು ಇರ್ತಾರೆ, ಅಧಿಕಾರ ಇದ್ದಾಗ್ಲೂ ಇರ್ತಾರೆ. ಬಡವ್ರ ಜೊತೆ ಎಲ್ಲರ ಜೊತೆ ಇರ್ತಾರೆ. ಬರೀ ರಸ್ತೆ ಒಂದೇ ಅಭಿವೃದ್ಧಿ ಅಲ್ಲ, ಅಭಿವೃದ್ಧಿ ನಿಮ್ಮೆಲ್ಲರ ಮನೆಗ್ ತನಕ ಬರಬೇಕು. ನೀವ್ ಯಾರ ಮುಖಂಡರ ಜೊತೆ ಅವ್ರನ್ನ ಭೇಟಿಯಾಗೋ ಅವಶ್ಯಕತೆ ಇಲ್ಲ. ನೀವ್ ಬಂದ್ರೆ ಅವ್ರು ನಿಮ್ಮನ್ನೇ ಭೇಟಿ ಆಗ್ತಾರೆ. ಅಂತ ಶಾಸಕರನ್ನ ನೀವು ಆಯ್ಕೆ ಮಾಡ್ಬೇಕು, ಅಂತ ಜನನಾಯಕನನ್ನ ನೀವು ಆಯ್ಕೆ ಮಾಡ್ಬೇಕು. ನೀವೆಲ್ಲ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು. ನಿಮ್ ಪ್ರೀತಿ ಸಹಕಾರ ಹೀಗೆ ಇರ್ಲಿ ನಮ್ ತಂದೆ ಮೇಲೆ ಅಂತ ನಾನು ಕೇಳ್ಕೊತೀನಿ.
ನಮ್ಮ ಇದೆಲ್ಲ ಇದೆ.
ಎಲ್ಲರೂ ಸೇರಿ ನಾವು ಅವ್ರನ್ನ ಬಿಟ್ಟು ನಾವು ಇದು ಮಾಡಲ್ಲ.
ಇಲ್ಲ.
ಎಲ್ಲರೂ ನಾವು ಹಾಕ್ತೀವಿ. ಇಡೀ ಊರ್ನವರೇ, ಇಡೀ ಏರಿಯಾದವರೇ ಪ್ರತಿಯೊಬ್ಬರಿಗೂ.
ಇದು ಮಾಡು, ಮೀಟ್ ಮಾಡು, ಮೀಟ್ ಮಾಡು.
ನಾವು ಬಿಡಲ್ಲವ.
ಕುಮಾರ್ ಬಂಗಾರಪ್ಪ ಪುತ್ರಿ ಲಾವಣ್ಯ ಮತಯಾಚನೆ. ಇನ್ನು ಸೊರಬ ಕ್ಷೇತ್ರದಲ್ಲಿ ಈ ಬಾರಿಯೂ ಸಹೋದರರ ಸವಾಲೇರ್ಪಟ್ಟಿದೆ. ಕಾಂಗ್ರೆಸ್ನಿಂದ ಮಧು ಬಂಗಾರಪ್ಪ ಅಖಾಡ ಪ್ರವೇಶ ಮಾಡಿದ್ರೆ ಬಿಜೆಪಿಯಿಂದ ಕುಮಾರ್ ಬಂಗಾರಪ್ಪ ಸ್ಪರ್ಧೆ ಮಾಡ್ತಿದ್ದಾರೆ. ಎರಡೂ ಪಕ್ಷಗಳ ನಡುವೆ ನೇರ ನೇರ ಹಣಾಹಣಿ ಏರ್ಪಟ್ಟಿದೆ. ಮಧು ಬಂಗಾರಪ್ಪ ಪರವಾಗಿ ಸಹೋದರಿ ಗೀತಾ ಶಿವರಾಜ್ಕುಮಾರ್ ಪ್ರಚಾರ ಮಾಡಿದ್ದಾರೆ. ಹಾಗೇನೆ ಭಾವ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಕೂಡ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಇದೀಗ ಕುಮಾರ್ ಬಂಗಾರಪ್ಪ ಪರವಾಗಿ ಪ್ರಚಾರಕ್ಕೆ ಅವರ ಪುತ್ರಿ ಲಾವಣ್ಯ ಧುಮುಕಿದ್ದಾರೆ. ಹೊಳೆಕೊಪ್ಪ ಗ್ರಾಮದಲ್ಲಿ ತಮ್ಮ ತಂದೆ ಪರವಾಗಿ ಭರ್ಜರಿ ಪ್ರಚಾರ ನಡೆಸಿದ್ರು. ಈ ವೇಳೆ ಮಾತನಾಡಿದ ಲಾವಣ್ಯ, ತಮ್ಮ ತಂದೆ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಮತ್ತಷ್ಟು ಅಭಿವೃದ್ಧಿ ಮಾಡುವ ಮೂಲಕ ಸೊರಬ ಕ್ಷೇತ್ರವನ್ನ ರಾಜ್ಯದಲ್ಲಿಯೇ ಮಾದರಿ ಕ್ಷೇತ್ರವನ್ನಾಗಿಸುವ ಗುರಿ ಹೊಂದಿದ್ದಾರೆ. ಇದಕ್ಕೆ ಕ್ಷೇತ್ರದ ಜನತೆ ಬಿಜೆಪಿಗೆ ಬೆಂಬಲ ನೀಡಬೇಕು ಎಂದು ಮನವಿ ಮಾಡಿದ್ರು.
ಅವ್ರಿಗೆ ಸೊರಬ ಮುಖ್ಯ. ಒಂದು ಸತಿ ನಾವು ನನ್ನ ಫ್ರೆಂಡ್ದೇ ಮದುವೆ ಇತ್ತು, ನಮ್ಮ ಸ್ನೇಹಿತ್ರದ್ದು ಮದುವೆ, ಬಾ ಅಂತ ಹೇಳಿದರೆ ಇಲ್ಲ ನಂಗೆ ಬರೋಕ್ಕಾಗಲ್ಲ, ನಾನು ಆಲ್ರೆಡಿ ಸೊರಬಕ್ಕೆ ಕೊಟ್ಟುಬಿಟ್ಟಿದ್ದೀನಿ. ಅವ್ರಿಗೆ ಸೊರಬ ಮುಖ್ಯ ಆಗಿದೆ. ಅವರು ಸ್ವತಃ ಅವ್ರ ಸ್ವಾರ್ಥಕ್ಕೇನು ಅಥವಾ ಅವ್ರ ಸ್ವಂತಕ್ಕೇನು ಮಾಡ್ಕೋತಾ ಇಲ್ಲ. ಅವ್ರಿಗೆ ನಮ್ಮೂರು, ಇವಾಗ ನಾನು ಬಂದಿರೋದು ನಮ್ಮೂರು ಅಂತ. ನನಗೆ ಮದುವೆ ಆಗಿದೆ, ಇವಾಗ ನಾನು ಆರಾಮಾಗಿ ಕುತ್ಕೋಬೋದಿತ್ತು, ಆದರೆ ಇದು ನಮ್ಮೂರಿದು, ನಾವು ಇಲ್ಲೇ ವೋಟ್ರ್ ಐಡಿನೂ ಇಲ್ಲೇ ಇದೆ ನಮ್ಮದು ಎಲ್ಲ, ನಾವು ಇಲ್ಲೇ ಹುಟ್ಟಿಲ್ಲ ಇಲ್ಲಿ, ಬಟ್ ಬೆಳೆದಿದ್ದೀವಿ ಇಲ್ಲೇ. ಅದಕ್ಕೆ ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ಕೊತೀನಿ, ನಮ್ಮೂರನ್ನ ನಾವು ಕಾಪಾಡ್ಕೋಬೇಕು. ಆಮೇಲೆ ನಮ್ಮ ಅಭಿವೃದ್ಧಿ ಮಾಡ್ತಾಯಿದ್ದಾರೆ, ಅವ್ರಿಗೆ ಇನ್ನೂ ಅಭಿವೃದ್ಧಿ ಮಾಡೋಕ್ಕೆ ಒಂದು ಶಕ್ತಿ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಕೇಳ್ಕೊತೀನಿ. ನೀವು ಮಾತ್ರ ಅಲ್ಲ, ನಿಮ್ಗೆ ಗೊತ್ತಿದ್ದವರು ಸೊರಬದಲ್ಲೂ ಮಾತ್ರ ಅಲ್ಲ, ಎಲ್ಲ ಕಡೆ ನಿಮಗೆ ಯಾರು ಗೊತ್ತು ಎಲ್ಲ ಊರಲ್ಲೂ ಹೇಳಿ BJPಗೆ ಓಟ್ ಹಾಕೋಕ್ಕೆ. BJPಗೆ ಯಾಕೆ ಓಟ್ ಹಾಕಬೇಕು ಅಂತಲೂ ಹೇಳ್ತೀನಿ. ನಮಗೆ ಅಭಿವೃದ್ಧಿ ಬೇಕು, ನಾವು ಇವಾಗ ಏನು ಸೌಲಭ್ಯಗಳು ಕೊಡ್ತಿದ್ದಾರೆ, ಇವಾಗ ನಾವು ಇನ್ನೂ ಅದನ್ನು ಚೆನ್ನಾಗಿ ಮಾಡ್ತಾರೆ. ನಾವು ಅದನ್ನು ಇವಾಗ BJP ತರಲಿಲ್ಲ ಅಂದರೆ ನಮಗೇನು ಬರ್ತಿದೆ ಅದು ಹೋಗುತ್ತೆ. ನೀವೇನು ಇನ್ನೂ ಜಾಸ್ತಿ ಬೇಕು ಅಂತ ಕೇಳ್ತಾ ಇದ್ದೀರಾ, ಅದು ಸಿಗದೆ, ಅದು ಸಿಗೋದು ದೂರದ ವಿಷಯ, ಇವಾಗ ಸಿಗೋದು ಸಿಗಲ್ಲ. ಅದಕ್ಕೆ ಎಲ್ಲರಲ್ಲೂ ವಿನಂತಿ ಮಾಡ್ಕೊತೀನಿ, BJPಗೆ ಓಟ್ ಹಾಕ್ರಿ, ನಮ್ಮ ಅಪ್ಪಗೆ ಓಟ್ ಹಾಕ್ರಿ ಅಂತಲೇ ಕೇಳ್ಕೊತೀನಿ. ಕ್ರಮ ಸಂಖ್ಯೆ 1 ಕಮಲದ ಹೂವು, ಎಸ್ ಕುಮಾರ್ ಬಂಗಾರಪ್ಪ ಅವ್ರ ಭಾವಚಿತ್ರನೂ ಇರುತ್ತೆ, ಕಮಲದ ಹೂವೂ ಇರುತ್ತೆ. ಎಲ್ಲರಿಗೂ ಕೇಳ್ಕೊತೀನಿ, ಅವ್ರಿಗೊಂದು ಶಕ್ತಿ ಕೊಟ್ಬಿಟ್ಟು ನಮ್ಮೂರನ್ನ ಒಂದು ಮಾದರಿ ತಾಲೂಕು ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಈ ಬಾರಿ ರಾಜ್ಯದಲ್ಲಿ ಮಹಿಳಾ ಮತದಾರರ ಮೇಲೆ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮೂರೂ ಪಕ್ಷಗಳು ಕಣ್ಣಿಟ್ಟಿವೆ. ಹಾಗೇನೆ ಮೂರೂ ಪಕ್ಷಗಳ ಪ್ರಣಾಳಿಕೆಯಲ್ಲಿ ಮಹಿಳೆಯರನ್ನೇ ಗಮನದಲ್ಲಿ ಇಟ್ಕೊಂಡು ಅನೇಕ ಯೋಜನೆಗಳನ್ನ ಘೋಷಣೆ ಮಾಡಲಾಗಿದೆ. ಅಂತೆಯೇ ಅನೇಕ ಕಡೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮಹಿಳಾ ಮತದಾರರ ಮನವೊಲಿಸಲು ಅಭ್ಯರ್ಥಿಗಳ ಕುಟುಂಬದ ಹೆಣ್ಣು ಮಕ್ಕಳು ಪ್ರಚಾರಕ್ಕೆ ಇಳಿದಿದ್ದಾರೆ. ಸಾಗರ ಹಾಗೂ ಸೊರಬದಲ್ಲಿಯೂ ಅಪ್ಪನ ಪರವಾಗಿ ಪುತ್ರಿಯರು ಪ್ರಚಾರದ ಅಖಾಡಕ್ಕೆ ಧುಮುಕಿದ್ದಾರೆ. News room, Kannada medium 24x7.